ಅಮೆರಿಕಕ್ಕೆ ಯಾರೆಲ್ಲ ಅಕ್ರಮವಾಗಿ ಹೋಗಿದ್ದರು ಅವರಿಗೆ ಮತ್ತೆ ಅವರವರ ದೇಶಗಳಿಗೆ ವಾಪಸ್ ಬರ್ತಕ್ಕಂಥ ಭಾಗ್ಯ ಸಿಕ್ಕಿದೆ ಡೊನಾಲ್ಡ್ ಟ್ರಂಪ್ನ ಕಾರಣದಿಂದಾಗಿ. ಅಮೆರಿಕದಲ್ಲಿ ಯಾರು ಇದ್ದರೂ ನುಸುಳಿದ್ರು ಎರಡು ಭಾಗ ಇದು. ಒಂದು, ಲೀಗಲ್ ಆಗಿ ಹೋಗಿರ್ತಾರೆ ಅಮೆರಿಕಕ್ಕೆ, ಪಾಸ್ಪೋರ್ಟ್ ವೀಸಾ ಎಲ್ಲ ಹಿಡ್ಕೊಂಡೇ ಹೋಗಿ ಇಳಿದಿರ್ತಾರೆ ಅಮೆರಿಕಾದಲ್ಲಿ, ವಿದ್ಯೆಗೋ ಕೆಲಸಕ್ಕೋ ಅಂತ ಹೋಗಿರ್ತಾರೆ. 1 ವರ್ಷವೋ 2 ವರ್ಷವೋ 3 ವರ್ಷವೋ ಒಂದಷ್ಟು ಟೈಮ್ ಅದಕ್ಕೆ ನಿಗದಿಯಾಗಿರುತ್ತೆ. ಆ ಟೈಮ್ ಮೀರಿದ ಮೇಲೂ ಅವರಿದ್ದರೆ ಅವರನ್ನೂ ಕೂಡ ಅಕ್ರಮ ವಲಸಿಗರು ಅಂತಲೇ ಕನ್ಸಿಡರ್ ಮಾಡಲಾಗುತ್ತೆ. ಹೋಗಿದ್ದಿದ್ದೇ ಅಕ್ರಮ ಅಲ್ಲ, ಅಕ್ರಮವಾಗಿ ಅವಧಿ ಮುಗಿದ ಮೇಲೂ ಕೂಡ ಉಳಿದುಕೊಂಡಿದ್ದವರು ಅಂತ. ಈಗ ನಮ್ಮ ಇಂಡಿಯಾದಲ್ಲೇ ಚೆಕ್ ಮಾಡಿಕೊಂಡಾಗ ಈ ನೈಜೀರಿಯಾ, ಆಫ್ರಿಕಾ ಇಂಥ ಕಡೆಯಿಂದ ಓದಲಿಕ್ಕೆ ಅಂತ ಬರ್ತಾರೆ. ಎಷ್ಟೋ ವರ್ಷಗಳ ಕಾಲ ಅವರ ಅವಧಿ ಮುಗಿದಿದ್ದರೂ ಇರ್ತಾರಿಲ್ಲ, ಅನೇಕರು ಇವತ್ತಿಗೂ ಇದ್ದಾರೆ. ಅದೇ ರೀತಿಯಲ್ಲಿ ಅಮೆರಿಕಾದಲ್ಲಿ ಈ ಥರ ಯಾರು ಉಳ್ಕೊಂಡಿರ್ತಾರೋ ಅವರನ್ನು ಕೂಡ ಅಕ್ರಮ ವಲಸಿಗರು ಅಂತಲೇ ಕನ್ಸಿಡರ್ ಮಾಡುತ್ತೆ ಅಮೆರಿಕಾ. ಇದು ಒಂದು ಭಾಗ. ಆದರೆ ಇನ್ನೊಂದು ಭಾಗ, ಅಕ್ರಮವಾಗಿಯೇ ಅಮೆರಿಕಕ್ಕೆ ಎಂಟ್ರಿ ಆಗಿರ್ತಕ್ಕಂಥವ್ರು, ಇವರು ವೀಸಾ ಅದು ಇದು ಯಾವುದು ತೊಗೊಂಡು ಹೋಗಿರಲ್ಲ. ಇದರಲ್ಲಿ ಇನ್ನೊಂದು ಭಾಗ ಏನು ಅಂತ ಹೇಳಿದ್ರೆ, ಸ್ವಾಮಿ ನಾವು ದುಡ್ಡು ಕೊಟ್ಟಿದ್ವಿ ಅವ್ರಿಗೆ, ನಮ್ಗೆ ವೀಸಾ ಮಾಡಿಸ್ಕೊಡಿ ಅಂತ ನಾವು ಹೇಳಿದ್ವಿ, ಕೊಡ್ತೀವಿ ಕೊಡ್ತೀವಿ ಅಂತ ಹೇಳಿ ನಮ್ಮನ್ನು ಕರ್ಕೊಂಡು ಹೋಗಿ ಅಮೆರಿಕಾದಲ್ಲಿ ಬಿಟ್ಟುಬಿಟ್ರು, ನಮಗೆ ಕೊಡಲೇ ಇಲ್ಲ, ನಮ್ಗೆ ಯಾಮಾರಿಸ್ಬಿಟ್ರು, 25 ಲಕ್ಷ ತೊಗೊಂಡಿದ್ರು, 30 ಲಕ್ಷ ತೊಗೊಂಡಿದ್ರು ಅಂತ ಇದೆಯಲ್ಲ, ಇದು ಒಂದು ವಿಚಾರ. ಇದೀಗ ಯಾರೇ ವೀಸಾ ಮೂಲಕ ಹೋಗಿದ್ರೋ, ವೀಸಾ ಇಲ್ಲದೆ ಹೋಗಿದ್ರೋ, ಅಕ್ರಮವಾಗಿ ನುಸುಳಿದ್ರೋ ಅಂಥವರೆಲ್ಲರಿಗೂ ಕೂಡ ವಾಪಸ್ ಕಳಿಸ್ತಾ ಇದೆ ಅಮೆರಿಕ, ಡಿಪೋರ್ಟೇಷನ್ ಮಾಡ್ತಾ ಇದೆ ಅಂತ. ಭಾರತೀಯರಿಗೆ ಅಮೆರಿಕದ ಬಗ್ಗೆ ಕನಸು ಕಾಣೋ ವಿಚಾರವೇ ದುಸ್ವಪ್ನವಾಗ್ತಾ ಇದೆ ಈಗ. ಭಾರೀ ಸಾಹಸ ಮಾಡಿ ಡಂಕಿ ಮಾರ್ಗದ ಮೂಲಕ, ನಾನು ಹೇಳ್ತಿರೋದು ಇದು ಎರಡನೇ ದಾರಿ, ಇದು ಡಂಕಿ ಮಾರ್ಗದಲ್ಲಿ ಹೋಗೋದು ಅಮೆರಿಕಾಗೆ ಅಂತ ಹೇಳಿದ್ರೆ ಇದು ವೀಸಾ, ಪಾಸ್ಪೋರ್ಟು ಇನ್ನೊಂದು ಮತ್ತೊಂದು ಅಲ್ವೇ ಅಲ್ಲ. ಡಂಕಿ ಮಾರ್ಗ ಅಂದ್ರೇ ಇಲ್ಲೀಗಲಾಗಿ ಅಮೆರಿಕ ಎಂಟ್ರಿ ಹೋಗೋದು ಅಂತ. ಯಾವ ಥರ ಇದು? ಅನೇಕರ ಕುತೂಹಲ ಇದೆ. ಅಮೆರಿಕಾಗೆ ಹೋಗೋದು ವೀಸಾ ಪಾಸ್ಪೋರ್ಟ್ ಒಂದು ಭಾಗ, ಡಂಕಿ ಅಂತ ಒಂದು ರೂಟ್ ಇದೆ. ಇದು ಇನ್ಫೇಮಸ್ ಆಗಿ ಡಂಕಿ ಅಂತ ಕರೀತಾರೆ ಇದನ್ನು. ಇದರ ಹೆಸರಲ್ಲೇ ಶಾರುಖ್ ಖಾನ್ ಅಭಿನಯದ ಒಂದು ಚಿತ್ರ ಕೂಡ ಬಂದಿತ್ತು, ಡಂಕಿ ಅಂತ. ಈ ಥರ ಯಾರೆಲ್ಲ ಹೋಗಿದ್ರು ಅವರಿಗೂ ಶಾಕ್ ಆಗಿದೆ ಇದೀಗ. ಅಕ್ರಮವಾಗಿ ಯಾರೆಲ್ಲ ಹೋಗಿದ್ರು ಅವರು ತಮ್ಮ ಊರಿಗೆ ಮರಳಲೇಬೇಕಾಗಿದೆ. ಭಾರತದಿಂದ ಅಕ್ರಮವಾಗಿ ಈ ಥರ ಹೋಗಿರ್ತಕ್ಕಂಥವರ ಸಂಖ್ಯೆ 7.25 ಲಕ್ಷ ಇದೆ. ಪ್ಯೂ ರಿಸರ್ಚ್ ಸೆಂಟರ್ನಿಂದ 2022 ಇದರ ಒಂದು ಅಂಕಿಅಂಶ ರಿಲೀಸ್ ಆಗಿದೆ. ಇಲ್ಲಿ ಅಮೆರಿಕದಲ್ಲಿರ್ತಕ್ಕಂಥ ಅಕ್ರಮ ವಲಸಿಗರಲ್ಲಿ ಭಾರತಕ್ಕೆ ಮೂರನೇ ಸ್ಥಾನ ಇದೆ. ಅಂದರೆ ಭಾರತದಿಂದ ಅಮೆರಿಕಕ್ಕೆ ಹೋಗುವವರಲ್ಲಿ ಮೂರನೇ ಸ್ಥಾನ ಅಕ್ರಮವಾಗಿ ಹೋಗುವವರಲ್ಲಿ ಭಾರತಕ್ಕೆ ಇದೆ. ಅದು ಅಮೆರಿಕ ಕನಸು ಈಸಿನ ಹಾಗಾದರೆ? ನೋ. ಅಮೆರಿಕದಲ್ಲಿರ್ತಕ್ಕಂಥ ಅತಿ ಹೆಚ್ಚು ವಲಸಿಗರಲ್ಲಿ ಮೆಕ್ಸಿಕನ್ನರೇ ಜಾಸ್ತಿ, ಮೆಕ್ಸಿಕೋದಿಂದ ಅಮೆರಿಕಾಗೆ ಹೋಗುವವರೇ ಜಾಸ್ತಿ ಇರ್ತಾರೆ. ಅಕ್ರಮ ವಲಸಿಗರಲ್ಲಿ ಅಂತ ಬಂದಾಗ ಭಾರತಕ್ಕೂ ಒಂದು ಸ್ಥಾನ ಇದೆ. ಗ್ರೀನ್ ಕಾರ್ಡ್ ಪಡೆಯುವವರೆಗೂ ಅಕ್ರಮ ವಲಸಿಗರಾಗಿ ಇರಬೇಕಾಗತ್ತೆ. ಕೆಲವರು ಹೊರಟು ಬಿಡ್ತಾರೆ, ಹೋಗಾದ ಮೇಲೆ ಅದು ಹೇಗೋ ಡಾಕ್ಯುಮೆಂಟ್ ಅದು ಇದು ಅಡ್ಜಸ್ಟ್ ಮಾಡಿಕೊಂಡು ಕೆಲವರು ಅಮೆರಿಕದ ಪ್ರಜೆಗಳಾಗಿಬಿಡ್ತಾರೆ. ಅದು ಗ್ರೀನ್ ಕಾರ್ಡ್ ಸಿಕ್ಕಿಬಿಡುತ್ತೆ ಕೆಲವರಿಗೆ, ಏನು ಮಾಡ್ತಾರೋ ಸಿಕ್ಕಿಬಿಡುತ್ತೆ ಕೆಲವರಿಗೆ. ಆಮೇಲೆ ಅವ್ರನ್ನ ಯಾರೂ ಕದಲ್ಸೋಕ್ಕಾಗಲ್ಲ. ಒಮ್ಮೆ ಗ್ರೀನ್ ಕಾರ್ಡ್ ಸಿಕ್ಕಿಬಿಡುತ್ತೆ ಅವ್ರಿಗೆ ಅಂತ ಹೇಳಿದ್ರೆ ಅವರು ಅಧಿಕೃತವಾಗಿ ಅಮೆರಿಕದ ಪ್ರಜೆ ಆಗಿಬಿಡ್ತಾರೆ. ಆದರೆ ಗ್ರೀನ್ ಕಾರ್ಡ್ ಬರೋವರೆಗೂ ಅವರಲ್ಲಿ ಪಡಬಾರದ ಪಾಡು ಪಡಬೇಕು, ಐಡೆಂಟಿಟಿಯನ್ನು ಮುಚ್ಚಿಟ್ಕೊಂಡೇ ಬದುಕಬೇಕು ಅವರು. ಅವ್ರು ಯಾರು ಏನು ಯಾರೇ ಚೆಕ್ ಮಾಡೋಕ್ಕೆ ಬಂದರೂ ಕೂಡ ಅವ್ರಿಗೆ ಬಹಳ ಕಷ್ಟ ಆಗಿಬಿಡುತ್ತೆ ಅಂತ. ಶಿಕ್ಷಣ ಉದ್ಯೋಗಕ್ಕೋಸ್ಕರ ಹೋಗಿ ಅವಧಿ ಮುಗಿದ ಬಳಿಕ ಅಲ್ಲೇ ಇದ್ದರೆ ಅದನ್ನು ಅಕ್ರಮ ವಲಸೆ ಅಂತ ಕರೀತಾರೆ.
ಅಮೆರಿಕಾದಲ್ಲಿರತಕ್ಕಂಥ ಅಕ್ರಮ ವಲಸಿಗರಲ್ಲಿ 82.50 ಲಕ್ಷ ಮಂದಿ, ಅಂದರೆ 82.5 ಲಕ್ಷ ಮಂದಿ ಕಾರ್ಮಿಕರ ಕೆಲಸ ಮಾಡ್ತಾ ಇರ್ತಾರಲ್ಲಿ. ಏನಾಗುತ್ತೆ ಇನ್ ಜನರಲ್ ಪರ್ಸೆಪ್ಷನ್ನು, ಯಾಕ್ರಿ ಅಮೆರಿಕಕ್ಕೆ ಹೋಗಬೇಕಾಗಿತ್ತು, ಕಳ್ಳ ಮಾರ್ಗದಲ್ಲಿ ಹೋಗ್ಬಿಟ್ರೆ ಬಿಟ್ಬಿಡ್ತಾರ ಅಂತ ಕರೀತಾರೆ. ಆದರೆ ಓದ್ಲಿಕ್ಕೆ ಹೋಗಿದ್ದವರು, ಕೆಲಸ ಮಾಡಲಿಕ್ಕೆ ಅಂತ ಹೋಗಿದ್ದವರು, ಅವಧಿ ಮುಗಿದೋಯಿತು, ಹೊಸ ಕೆಲಸ ಸಿಕ್ಕರೆ ಮತ್ತೆ ಅಪ್ಲೈ ಮಾಡ್ಕೊಳ್ಳೋಣ ಅಂತನೋ, ಇನ್ನೊಂದು ಚಾನ್ಸ್ ನೋಡೋಣ ಅಂತನೋ, ನನ್ನ ದೇಶಕ್ಕೆ ಹೋದರೆ ಕೆಲಸ ಇರೋಲ್ಲ ಅಂತನೋ, ಆ ಕಾರಣಕ್ಕೂ ಉಳಿದವರು ಇದ್ದಾರೆ. ಅದನ್ನು ದೊಡ್ಡ ಅಪರಾಧ ಅಂತ ಪರಿಗಣಿಸಬೇಕಾಗಿರಲಿಲ್ಲ. ಆಯ್ತಪ್ಪ ಅಪರಾಧ ಅಂತ ಆದರೂ ಕೂಡ ಕೈ ಕಾಲಿಗೆ ಕೋಳ ಹಾಕಿ ಕರ್ಕೊಂಬರುವಂಥದ್ದು ಏನೂ ಇರಲಿಲ್ಲ. ಇರಲಿ. ದೇಶದ ಒಟ್ಟು ಕಾರ್ಮಿಕ ಬಲದಲ್ಲಿ ಅಕ್ರಮ ವಲಸಿಗರ ಪಾಲೆ 4.8%ರಷ್ಟಿದೆ ಅಮೆರಿಕಾದಲ್ಲಿ. ದಾಖಲೆ ಇಲ್ಲದೆ ಅಮೆರಿಕಾದಲ್ಲಿ ಬದುಕುವುದು ಸುಲಭದ ಮಾತಲ್ಲ. ಅಕ್ರಮವಾಗಿ ಯಾರೆಲ್ಲ ಹೋಗಿದ್ದಾರೋ ಆಡಳಿತದ ಕಣ್ಣಿನಿಂದ ಸದಾ ತಪ್ಪಿಸ್ಕೊಳ್ತಾ ಇರಬೇಕು ಅವರು. ಒಳ್ಳೆ ಕೆಲಸನೂ ಇಲ್ಲದೆ ಭಾರತ ಮೂಲದವ್ರು ನಡೆಸ್ತಕ್ಕಂಥ ಉದ್ಯಮದಲ್ಲಿ ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡು ಬದುಕಬೇಕು. ಗ್ಯಾಸ್ ಸ್ಟೇಷನ್ ಅಥವಾ ಪೆಟ್ರೋಲ್ ಬಂಕ್ ಇಂಥ ಕಡೆಯಲ್ಲಿ ಅಕ್ರಮ ವಲಸಿಗರು ಕೆಲಸವನ್ನು ಮಾಡ್ಕೊಂಡಿರಬೇಕು. ಡ್ರೈವಿಂಗ್ ಲೈಸೆನ್ಸ್ ಕೂಡ ಸಿಗಲ್ಲ ಅವ್ರಿಗೆ. ಏನು ಸಿಗಬೇಕು ಅಂದರೆ ನಿನ್ನ ಕಾರ್ಡ್ ಯಾರಪ್ಪ, ಯಾವ ಊರಿಂದ ಬಂದಿದೆಯಾ ನೀನು, ಇಲ್ಲಿ ಪ್ರಜೆನ ಅಲ್ವಾ ಎಲ್ಲ ಕೇಳ್ತಾರಲ್ಲಿ. ಸರ್ಕಾರಿ ದಾಖಲೆ ಸಿಗಲ್ಲ ಅವ್ರಿಗೆ. ತಲೆ ತಪ್ಪಿಸ್ಕೊಂಡೇ ಬದುಕ್ತಾ ಇರ್ತಾರೆ. ಅಪಾಯ ಎದುರಾದಾಗ ಅವ್ರಿಗೇನು ಪ್ರಾಬ್ಲಮ್ ಆಯಿತು ಅಂದರೆ ಪೊಲೀಸರಿಗೆ ಕಂಪ್ಲೇಂಟ್ ಕೊಡೋಕ್ಕೂ ಆಗಲ್ಲ. ಕಂಪ್ಲೇಂಟ್ ಕೊಡ್ಲಿಕ್ಕೆ ಹೋದರೆ ನೀನು ಯಾರು, ಏನು ಎತ್ತ, ಎಲ್ಲಿ ನಿನ್ನ ಕಾರ್ಡ್ ತೆಗಿ ಅಂತಾರೆ. ಅದು ಕಂಪ್ಲೇಂಟೇ ಕೊಡಲ್ಲ ನಾನು ಅಂತ ಸುಮ್ಮನಾಗ್ಬಿಡ್ತಾರೆ ಅವರು. ಸೊ ಇಂಥ ವಿಚಾರಗಳಲ್ಲಿ ಡಂಕಿ ಮಾರ್ಗ ಅಂತ ಬಂದಿದೆ. ಈ ಡಂಕಿ ಮಾರ್ಗದಲ್ಲಿ ಹೇಗೆ ಎಂಟ್ರಿ ಆಗ್ತಾರೆ ಅಂದರೆ ನೋಡಿ, ಡಂಕಿ ಮಾರ್ಗ ಬಹಳ ಅಪಾಯಕಾರಿಯಾದ ಒಂದು ರೂಟ್ ಇದು. ಇದರಲ್ಲಿ ಅಕ್ರಮವಾಗಿಯೇ ನಾನು ಅಮೆರಿಕಾಗೆ ಹೋಗ್ತೀನಿ, ಆಮೇಲೆ ನಾನು ಗ್ರೀನ್ ಕಾರ್ಡ್ ತೊಗೋತೀನಿ ಅಂತ ಹೇಳಿ ಅನೇಕರು ಆ ಥರ ಪ್ಲ್ಯಾನ್ ಮಾಡ್ಕೊಂಡು ಹೊರಡ್ತಾರೆ. ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತಾರೆ, ಹಣನೂ ಹೋಗುತ್ತೆ, ಹೆಣನೂ ಬೀಳುತ್ತೆ. ಆ ಥರದೊಂದು ರೂಟ್ ಇದು. ಹೆಣನೂ ಬೀಳುತ್ತೆ, ಹಣನೂ ಹಾಳಾಗುತ್ತೆ ಇದರಲ್ಲಿ ಅಂತ ನೋಡಿ. ಭಾರತದಿಂದ ಇವ್ರೇನು ಮಾಡ್ತಾರೆ, ಈಕ್ವೆಡಾರ್ವರೆಗೂ ವಿಮಾನದಲ್ಲಿ ಪ್ರಯಾಣ ಮಾಡಿಬಿಡ್ತಾರೆ. ಈಕ್ವೆಡಾರ್ವರೆಗೂ ನೀವು ಬನ್ನಿ, ಅಲ್ಲಿಂದ ನಾವು ಕಳಿಸ್ಕೊಡ್ತೀವಿ ಅಂತ ಯಾರೋ ತಲೆ ಮಾಸ್ತವನು ಒಂದಷ್ಟು ಲಕ್ಷಗಳಷ್ಟು ಹಣ ತೊಗೊಂಡು ಇವರಿಗೆ ತಲೆ ಸವರಿರ್ತಾನೆ, ಆ ಥರ ಹೇಳಿರ್ತಾನೆ. ಈಕ್ವೆಡಾರ್ನಿಂದ ಕೊಲಂಬಿಯಾಗೆ ಟ್ಯಾಕ್ಸಿಯಲ್ಲಿ ಕರೆದೊಯ್ತಾನೆ ಏಜೆಂಟ್. ಇಲ್ಲಿ ಈಕ್ವೆಡಾರ್ಗೆ ಬಂದಿದ್ದೀರಾ ನೀವು, ಇಲ್ಲಿಂದ ನಿಮಗೆ ಟ್ಯಾಕ್ಸಿಲಿ ಕರ್ಕೊಂಡು ಹೋಗ್ಬಿಡ್ತೀನಿ ನಾನು ಅಂತ ಕೊಲಂಬಿಯಾಗೆ ಕರ್ಕೊಂಡು ಹೋಗ್ತೀನಿ ಅಂತ ಏಜೆಂಟ್ ಹೇಳ್ತಾನೆ. ಕೊಲಂಬಿಯಾದಿಂದ ಪನಾಮಾ ಸ್ಟಾರ್ಟಿಂಗ್ ಪಾಯಿಂಟ್ವರೆಗೂ ಟ್ಯಾಕ್ಸಿ, ಕೊಲಂಬಿಯಾದಿಂದ ಪನಾಮಾ ಸ್ಟಾರ್ಟಿಂಗ್ ಪಾಯಿಂಟ್ ಇದೆ ಅಲ್ಲಿವರೆಗೂ ಟ್ಯಾಕ್ಸಿಲೇ ಹೋಗ್ತಾರೆ ಇವರು. ಅಲ್ಲಿಂದ ಪನಾಮಾದ ಅಪಾಯಕಾರಿ ಡೆರೇನ್ ಕಾಡಲ್ಲಿ 2-3 ದಿನ ನಡ್ಕೊಂಡೇ ಹೋಗ್ತಾರೆ. ನೋಡಿ, ಅಮೆರಿಕ ಎನ್ನುವ ಒಂದು ಕನಸನ್ನು ಮಾರುವಂಥ ದೇಶಕ್ಕೆ ಮನುಷ್ಯ ಏನು ಮಾಡೋಕ್ಕೂ ಹೇಸಲ್ಲ ಎನ್ನುವುದಕ್ಕೆ ಇದೊಂದು ರೂಟ್ ಸಾಕ್ಷಿ. ನಿಮಗೆ ಆ ರೂಟು ಫುಲ್ ಫ್ರೇಮಲ್ಲಿ ತೋರಿಸಿ, ಅದನ್ನು ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ ಅದನ್ನು. ನೋಡಿ, ಇಂಡಿಯಾದಿಂದ ಇವರು ಫಸ್ಟ್ ಎಲ್ಲಿಗೆ ಬರ್ತಾರೆ, ಈಕ್ವೆಡಾರ್ಗೆ ಬರ್ತಾರೆ ಇವರು. ಈಕ್ವೆಡಾರ್ಗೆ ಬಂದು ಎಲ್ಲಿಗೆ, ಈಕ್ವೆಡಾರ್ಗೆ ಫ್ಲೈಟಲ್ಲೇ ಬಂದುಬಿಡ್ತಾರೆ ಅವರು. ಈಕ್ವೆಡಾರ್ಗೆ ಫ್ಲೈಟಲ್ಲಿ ಬರ್ತಾರೆ. ಈಕ್ವೆಡಾರಿಂದ ಕೊಲಂಬಿಯಾಗೆ ಟ್ಯಾಕ್ಸಿಲಿ ಹೋಗ್ತಾರೆ. ಕೊಲಂಬಿಯಾದಿಂದ ಪನಾಮಾ ಸ್ಟಾರ್ಟಿಂಗ್ ಪಾಯಿಂಟ್ ಇದೆಯಲ್ಲ ಅಲ್ಲಿವರೆಗೂ ಟ್ಯಾಕ್ಸಿಲೇ ಹೋಗ್ತಾರೆ ಇವರು. ಅಲ್ಲಿಂದ ಪನಾಮಾದ ಅಪಾಯಕಾರಿ ಡರೇನ್ ಕಾಡು ಅಂತ 2-3 ದಿನ ನಡಿಬೇಕು ಆ ಕಾಡಲ್ಲಿ. ಸರಿಸುಮಾರು 45 ಕಿಲೋಮೀಟರ್ ದೂರ ಕಾಲ್ನಡಿಗೆಯಲ್ಲೇ ಕಾಡಲ್ಲಿ ನಡಿಬೇಕಿದು, ಹೈವೇಲಲ್ಲ, ತಲೆ ತಪ್ಪಿಸ್ಕೊಂಡು ನಡಿಬೇಕಲ್ಲಿ. ಅದು ನಡೆದ ಮೇಲೆ ಬಳಿಕ Costa Rica, Nicaragua, Honduras, El Salvador, Guatemala ಇದರ ಮೂಲಕವಾಗಿ ಏನಾಗುತ್ತೆ, ಮೆಕ್ಸಿಕೋಗೆ ಕಾಲ್ನಡಿಗೆಯಲ್ಲೇ ಎಂಟ್ರಿ ಕೊಡಬೇಕು ನೀವು, ಅರ್ಥ ಮಾಡ್ಕೊಳ್ಳಿ. ಅಂದರೆ ಅಮೆರಿಕ ಹೇಗೆ ತಲುಪ್ಕೋಬೇಕು, ನಾನು ಜೀವನ ಕಂಡುಕೊಳ್ಬೇಕು, ಒಂದು ಕೆಲಸ ಸಿಗಬೇಕು ನನಗೆ, ಅಲ್ಲಿನ ಪ್ರಜೆ ಆಗಬೇಕು, ಒಂದು ಹಂಬಲ ಇಟ್ಕೊಂಡು ಇಂಥ ಸಾಹಸವನ್ನು ಮನುಷ್ಯರು ಇವತ್ತಿಗೂ ಮಾಡ್ತಾ ಇದ್ದಾರೆ. ಕಾಲ್ನಡಿಗೆಯಲ್ಲಿ ಎಂಟ್ರಿ ಆಗಬೇಕು. ಇದರ ಬದಲಿಗೆ ಪನಾಮಾ ಎಂಡ್ ಪಾಯಿಂಟ್ ಇದೆಯಲ್ಲ, ಅಲ್ಲಿಂದ ಸಣ್ಣ ದೋಣಿಗಳ ಮೂಲಕವಾಗಿಯೂ ಕೂಡ ಮೆಕ್ಸಿಕೋ ಗಡಿಗೆ ಪ್ರಯಾಣ ಮಾಡ್ತಾನೆ. ಇದೊಂದು ಭಾಗ ನಾನು ಹೇಳಿದೆ. ಪನಾಮಾ ಗಡಿಗೆ ಸಣ್ಣ ದೋಣಿ ಇಟ್ಕೊಂಡ್ಬಿಡ್ತಾನೆ ಅವನು. ದೋಣಿ ಹಿಡ್ಕೊಂಡು ಕೂಡ ಪ್ರಯಾಣ ಮಾಡಬಹುದು. ಅಲ್ಲಿನ ಗಡಿಯಲ್ಲಿ, ಅಲ್ಲಿಗೆ ಹೋಗೋದಾದರೆ ಗಡಿಯಲ್ಲಿ ಭದ್ರತಾ ಸಿಬ್ಬಂದಿ ಕಣ್ ತಪ್ಪಿಸ್ಬೇಕಾಗತ್ತೆ ನೀವು. ಆಮೇಲೆ ಅಮೆರಿಕಾಗೆ ಎಂಟ್ರಿ ಕೊಡಬೇಕು. ಡಂಕಿ ಮಾರ್ಗ ಭಾರತದಿಂದ ಅಕ್ರಮವಾಗಿ ವಿದೇಶಕ್ಕೆ ಹೋಗ್ತಕ್ಕಂಥ ಮಾರ್ಗನೇ ಡಂಕಿ ಮಾರ್ಗ ಅಂತ ಕರೀತಾರೆ. ಅಪಾಯಕಾರಿಯಾದಂಥ ರೂಟಲ್ಲಿ ಅಮೆರಿಕ ಪ್ರವೇಶಿಸುವಂಥ ರೂಟ್ ಇದು. ಹಲವು ತಿಂಗಳುಗಳ ಕಾಲ ತೆಗೆದುಕೊಳ್ಳುವಂಥ ಪ್ರಯಾಣ ಇದು. ಅತ್ಯಂತ ಅಪಾಯಕಾರಿ ಸಾಹಸ, ದುಬಾರಿಯಾಗಿರ್ತಕ್ಕಂಥ ಡಂಕಿ ಮಾರ್ಗ ಇದು. ಅಮೆರಿಕಕ್ಕೆ ಕರೆದೊಯ್ಯುವಂಥ ಏಜೆಂಟ್ರಿಗೆ ಸುಮ್ಮನೆ ಕರ್ಕೊಂಡು ಹೋಗಲ್ಲ ಅವನು, ಭಾರೀ ಪ್ರಮಾಣದಲ್ಲಿ ಹಣ ಕೊಡಬೇಕು. ಬಿಸಿಲು ಅಗಾಧ, ಹಿಮಪಾತವೂ ಅಗಾಧ, ಹಸಿವು ಅಗಾಧ, ಕಾಯಿಲೆ, ದೈಹಿಕ ಹಲ್ಲೆ, ಅತ್ಯಾಚಾರ ಏನು ಬೇಕಾದರೂ ಆಗಬಹುದ್ರಿ ಅಲ್ಲಿ. ಹೇಳೋರಿಲ್ಲ, ಕೇಳೋರಿಲ್ಲ. ನೀವು ಕಂಪ್ಲೇಂಟು ಕೊಡೋಂಗಿಲ್ವಲ್ಲ. ಯಾರೋ ಬಂದು ರೇಪ್ ಮಾಡ್ದ, ನನಗೇನೋ ಹೆಲ್ತ್ ಇಶ್ಯೂ ಆಗಿಬಿಟ್ಟಿದೆ, ಆಸ್ಪತ್ರೆಗೆ ತೋರಿಸಿ, ನೀನು ಯಾರು ಏನು ಅಂತ ಅಲ್ಲೂ ಕೇಳ್ತಾರೆ. ಯಾರೋ ಹೊಡೆದ್ರು, ಸ್ಟೇಷನ್ಗೆ ಹೋಗಬೇಕು, ಆಗಲ್ಲ. ಹಿಮಪಾತ, ನೀನು ನಿನ್ನ ಹಣೆ ಬರ, ನೀನು ನಿನ್ನೆ ಚಾಯ್ಸ್ ಮಾಡ್ಕೊಂಡು ಬಂದಿರೋದಿದ್ದು, ಏನು ಬೇಕಾದರೂ ಆಗಬಹುದು ಅಂತ. ಡಂಕಿ ಮಾರ್ಗದಲ್ಲಿ ಹೋದಂಥವರು ಹಲವರು ನಾನಾ ಕಾರಣಕ್ಕೆ ಮಾರ್ಗ ಮಧ್ಯದಲ್ಲೇ ಸತ್ತು ಹೋಗಿದ್ದಾರೆ ಇವರು. 2022ರಲ್ಲಿ ಕೆನಡಾ ಗಡಿಯಲ್ಲಿ ಹಿಮಪಾತಕ್ಕೆ ಸಾವನ್ನಪ್ಪಿದ್ರು ಭಾರತೀಯ ದಂಪತಿ. ಮೂರು ಮಾರ್ಗದಲ್ಲಿ ಅಮೆರಿಕವನ್ನು ರೀಚ್ ಆಗ್ತಾರೆ ಭಾರತೀಯರು. ಒಂದು ಮೆಕ್ಸಿಕೋ ಮೂಲಕ, ಮತ್ತೊಂದು ಕೆನಡಾ ಮೂಲಕ, ಇನ್ನೊಂದು ಬಹಾಮಾದ ಮೂಲಕ. ಈ ಮೂರು ರೂಟಲ್ಲಿ ಹೋಗ್ತಾರೆ ಇಂಡಿಯನ್ಸ್ ಅಲ್ಲಿಗೆ. ಬಹಾಮಾದಲ್ಲಿ ಜಲಮಾರ್ಗದ ಮೂಲಕವಾಗಿ ಅಮೆರಿಕಕ್ಕೆ ಅಕ್ರಮವಾಗಿ ಪ್ರಯಾಣ ಮಾಡ್ತಾರೆ. ಅಕ್ರಮ ವಲಸಿಗರು ಲ್ಯಾಟಿನ್ ಅಮೆರಿಕಾದ ಈಕ್ವೆಡಾರ್, ಬೊಲಿವಿಯಾ, ಗಯಾನಾಗೆ ತೆರಳುತ್ತಾರೆ. ಕೆಲವರು ದುಬೈನಿಂದ ಮೆಕ್ಸಿಕೋಗೆ ನೇರವಾಗಿ ವಿಮಾನದಲ್ಲೇ ಬಂದುಬಿಡ್ತಾರೆ. ಆದರೆ ಸಮರ್ಪಕ ದಾಖಲೆಗಳಿಲ್ಲದೇ ಇದ್ದರೆ ಅಧಿಕಾರಿಗಳ ವಶಕ್ಕೆ ಹೋಗ್ತಾರೆ, ಅಧಿಕಾರಿಗಳ ಆಮೇಲೆ ವಾಪಸ್ ಕಳಿಸ್ತಾರೆ. ಇದು ಇನ್ನೊಂದು ಕಡೆ. ಈಗ ನಾವು ಡಂಕಿ ಮಾರ್ಗ ಹೇಗಿರುತ್ತೆ ಅಂತ ನೋಡೋಣ. ಇದು ನಾನು ದಾರಿ ಹೇಳಿದೆ, ದಾರಿಲಿ ನೀವು ಎಲ್ಲೆಲ್ಲಿಂದ ಎಲ್ಲೆಲ್ಲಿ ಹೋಗಬೇಕು ಅಂಥೇಳಿ. ಡಂಕಿ ರೂಟ್ ಅಂದರೆ ಅದರ ಭಯಾನಕತೆ ಹೇಗಿರುತ್ತೆ ಅಂದರೆ, ಇದು ಮೊಟ್ಟ ಮೊದಲಿಗೆ ಇದು ಹೈವೇ ಅಲ್ಲ, ಯಾವುದೇ ದೇಶದ ರಾಷ್ಟ್ರೀಯ ಹೆದ್ದಾರಿ ಅಲ್ಲ ಇದು, ರಾಜ್ಯ ಹೆದ್ದಾರಿಯೂ ಅಲ್ಲ, ಜಿಲ್ಲಾ ಹೆದ್ದಾರಿನೂ ಅಲ್ಲ. ಇದೊಂದು ಸಾವಿನ ದಾರಿ ಅಂತ ಹೆಸರಿಡಬಹುದು. Death road, death road, dead end ಅಂತಾರಲ್ಲ ಕೆಲವರು, ಅದು ಬಿಟ್ಟರೆ ಇನ್ನು ಕೊನೆ ಇಲ್ಲಪ್ಪ ಅಂತಾರಲ್ಲ, ಅದೇ ಥರದ ಡೆತ್ ರೋಡ್ ಅಂತ ಹೇಳಬಹುದು. ದಟ್ಟಾರಣ್ಯಗಳಲ್ಲಿ ನಡೆದು ಹಳ್ಳ ಕೊಳ್ಳಗಳನ್ನು ದಾಟಿ ಹೋಗ್ತಕ್ಕಂಥ ಮಾರ್ಗ ಇದು. ಇದೇ ಮಾರ್ಗದ ಮೂಲಕ ಅಮೆರಿಕಕ್ಕೆ ನುಸುಳಿದಿದ್ದು ಹರಿಯಾಣದ ಆಕಾಶ್. ಅಮೆರಿಕವನ್ನು ನುಸುಳುವಂತಹ ಎಲ್ಲರೂ ಇದೇ ಮಾರ್ಗದ ಮೂಲಕ ಎಂಟ್ರಿ ಕೊಡ್ತಾರೆ. ಮಹಿಳೆಯರು, ಮಕ್ಕಳು ಸೇರಿದಂತೆ ಎಲ್ಲರೂ ಇದೇ ರೂಟಲ್ಲಿ ಹೋಗಬೇಕು. ಏನಾದರೂ ಪ್ರಾಣಾಪಾಯ ಆದರೆ ದಲ್ಲಾಳಿಗಳು ಕೇರ್ ಕೂಡ ಮಾಡಲ್ಲ. ಮೊದಲೇ ಹೇಳಿಬಿಟ್ಟಿರ್ತಾರೆ, ನೋಡಪ್ಪ ನಾನು ರೂಟ್ ಹೇಳೋದು ನನ್ನ ಧರ್ಮ, ನಂಗೆ ದುಡ್ಡು ಕೊಟ್ಟಿದ್ದೆ ನೀನು, ರೂಟಲ್ಲಿ ನಿಂಗೆ ಅದು ತೊಂದರೆ ಆಯಿತು, ಇದು ತೊಂದರೆ ಆಯಿತು, ನಿನಗೆ ಕಾಯಿಲೆ ಬಂತು, ಹಿಮಪಾತ ಆಯಿತು, ನಾನು ಕೇಳ್ಕೊಡ್ದು ನೀನು ಅಂತ. ಕರ್ನಾಲ್ ಮೂಲಕ 20 ವರ್ಷದ ಆಕಾಶ್ ನಿನ್ನೆ ಭಾರತಕ್ಕೆ ಗಡೀಪಾರಾಗಿರೋದು. ಇದೀಗ ಆಕಾಶ್ ಕುಟುಂಬದಿಂದ ಡಂಕಿ ಮಾರ್ಗದ ವಿಡಿಯೋ ಹಂಚಿಕೆ ಮಾಡಿಕೊಂಡಿದ್ದಾನೆ. ಅವನು ಹೇಳ್ಕೊಂಡಿದ್ದಾನೆ ನಾವು ಹೋದಂಥ ರೂಟ್ ಹೇಗಿತ್ತು ಅಂತ.
ಪನಾಮಾ ಮೆಕ್ಸಿಕೋ ಗಡಿ ಮೂಲಕ ಅಮೆರಿಕಾಗೆ ನುಸುಳಿದಿದ್ದು, ಇದಕ್ಕಾಗಿ ದಲ್ಲಾಳಿಗಳಿಗೆ ಆಕಾಶ್ ಕೊಟ್ಟಿದ್ದು ಬರೋಬ್ಬರಿ 72 ಲಕ್ಷ ರೂಪಾಯಿಗಳು. 72 ಲಕ್ಷ ರೂಪಾಯಿಗಳನ್ನು ಕೊಟ್ಟು ಹೋಗಿದ್ದು ನೋಡಿದ್ರೆ ಡಂಕಿ ರೂಟ್, ಕಳ್ಳ ಮಾರ್ಗದಿಂದ ಅಂತ. ಯಾಕೆ ಬೇಕಿತ್ತು ಅಂತ ಸಹಜವಾಗಿ ಎಲ್ರಿಗೂ ಪ್ರಶ್ನೆ ಬಂದೇ ಬರುತ್ತೆ. 2024ರ ಜನವರಿ 26ಕ್ಕೆ ಅಕ್ರಮವಾಗಿ ಅಮೆರಿಕಕ್ಕೆ ಹೋಗಿದ್ದ ಇವನು. ಇವನು ಹೋದಂಥ ರೂಟ್ ಹೆಂಗಿದೆಯಲ್ಲ ನೋಡ್ಕೊಂಬಿಡಿ ಒಮ್ಮೆ.
ਇਹ ਜੜੌਤ ਹੈ ਜੀ ਪਿੰਡ, ਉਰੇ ਰਹਿੰਦਾ ਤਾ। ਬਾਕੀ ਇਹ ਗਿਆ ਤੋਂ 6-7 ਮਹੀਨੇ ਪਹਿਲਾਂ। ਕੁਛ ਦੁਬਈ ਲੱਗੇ ਕੁਛ ਦਿਨ, ਇਸ ਤਰ੍ਹਾਂ ਮਤਲਬ ਮਹੀਨਾ ਕਿਤੇ ਲੱਗਿਆ, ਮਹੀਨਾ ਕਿਤੇ ਲੱਗਿਆ, ਇਸ ਤਰ੍ਹਾਂ ਕਰਕੇ 7 ਮਹੀਨੇ ਲੱਗੇ ਜੀ ਉਹਨੂੰ ਜਾਣ 'ਚ। ਅਤੇ ਫਿਰ ਹੁਣ 15 ਕੁ ਦਿਨ ਹੋ ਗਏ ਟੱਪਿਆ ਸੀ ਜੀ ਕੰਧ। ਬਸ 15, ਉਸ ਤੋਂ ਬਾਅਦ ਫਿਰ ਫੋਨ ਨਹੀਂ ਆਇਆ। ਉਸ ਤੋਂ ਬਾਅਦ ਤਾਂ ਫਿਰ ਅੱਜ ਹੀ ਪਤਾ ਲੱਗਿਆ ਜੀ ਵੀ ਇਹ ਆ ਗਏ।
कितना कुछ खर्चा लगा? परिवार क्या करते हैं? परिवार में कौन कौन है?
ਪਰਿਵਾਰ 'ਚ ਤਾਂ ਜੀ ਇਹਦਾ ਡੈਡੀ ਆ, ਮੰਮੀ ਆ, ਇਹਦੀ ਬੀਬੀ ਆ, ਦਾਦੀ। ਬਾਕੀ ਜ਼ਮੀਨ ਜਮੂਨ ਇਹ ਵੇਚ ਕੇ ਹੀ ਗਿਆ ਤਾ ਜੀ। ਖਰਚਾ ਆ ਗਿਆ 41 ਕੁ ਲੱਖ ਰੁਪਈਆ ਜੀ। ਨਾਜ਼ੁਕ ਹੈ ਜੀ, ਉਹ ਤਾਂ ਤੁਹਾਨੂੰ ਦਿਖ ਹੀ ਰਹੀ ਹੈ ਜੀ। ਹਾਂ, ਬਾਕੀ ਜ਼ਮੀਨ ਹੁੰਦੀ ਹੈ ਬੰਦੇ ਕੋਲ, ਉਹ ਵੀ ਵੇਚਤੀ ਇਹਨਾਂ ਨੇ।